ಕನ್ನಡ ಕಲಿಯೋ ಕನ್ನಡ ಕಲಿಯೋ ಕಲಿಯೋ ಮುಂಡೇದೆ.
ಮಳೆ ಹುಡುಗಿ ಪೂಜಾ ಗಾಂಧಿ ಕನ್ನಡ ಪ್ರೇಮ ವಿಶೇಷವಾಗಿಯೇ ಇದೆ. ಎಲ್ಲೇ ಹೋದ್ರೂ ಸರಿಯೇ ಇಂಗ್ಲಿಷ್ ಮಾತಾಡೋದಿಲ್ಲ, ಬದಲಾಗಿ ಕಸ್ತೂರಿ ಕನ್ನಡವನ್ನೇ ಮಾತನಾಡ್ತಾರೆ. ಈ ವರ್ಷದ ಹಂಪಿ ಉತ್ಸವದಲ್ಲೂ ಪೂಜಾ ಗಾಂಧಿ ಕನ್ನಡ ಮಾತಾಡಿದ್ದಾರೆ. ಯೋಗರಾಜ್ ಭಟ್ರು ಬರೆದ ಕನ್ನಡ ಮಾತಾಡೋ ಮೂದೇವಿ ಹಾಡನ್ನ ಹಾಡಿದ್ದಾರೆ. ತಮ್ಮದೇ ಶೈಲಿಯಲ್ಲಿಯೇ ಇದನ್ನ ಹಾಡಿ ಎಲ್ಲರೂ ಆಶ್ಚರ್ಯ ಪಡುವಂತೆ ಮಾಡಿದ್ದಾರೆ.
ಉಣ್ಕೊಂಡ್ ತಿನ್ಕೊಂಡ್ ಇದ್ಮೇಲ್ ಭಾಷೆ ಕಲ್ತ್ರೆ ಮರ್ಯಾದೆ.
ಪಕ್ಕದಲ್ಲಿಯೇ ಇದ್ದ ನಟಿ ಪ್ರೇಮ ಹಾಗೂ ನಟ ರಮೇಶ್ ಅರವಿಂದ್ ಕೂಡ ಈ ಹಾಡನ್ನ ಕೇಳಿ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ. ಪೂಜಾ ಗಾಂಧಿ ಕನ್ನಡ ಪ್ರೇಮಕ್ಕೆ ಸಾಟಿನೇ ಇಲ್ಲ. ಕನ್ನಡ ಬರೋದೇ ಇಲ್ಲ, ನಾನು ಹಿಂದಿ ವಾಲಿ ಅಂತ ಎಂದೂ ಹೇಳಿಲ್ಲ. ಕನ್ನಡವನ್ನ ಕಲ್ತ್ಕೊಂಡ್ರು, ಕನ್ನಡವನ್ನ ಬರೆಯೋದು ತಿಳಿದುಕೊಂಡ್ರು, ಕನ್ನಡದಲ್ಲಿಯೇ ಮಾತಾಡೋದನ್ನ ಕಲಿತ್ಕೊಂಡ್ರು. ಕಲ್ತ್ಕೊಂಡ್ರು. ಒಂದ್ ರೀತಿ ಇಂಗ್ಲಿಷ್ ಮನಸ್ಸಿನ ಹುಡುಗ ಹುಡುಗಿಯರ ಮಧ್ಯೆ ಕನ್ನಡದ ಮನಸ್ಸಿನ ಬೆಡಗಿ ಆಗಿಯೇ ಹೊಳಿತಾ ಇದ್ದಾರೆ. ಈ ವರ್ಷದ ಹಂಪಿ ಉತ್ಸವಕ್ಕೆ ಹೋಗಿದ್ದ ಪೂಜಾ ಗಾಂಧಿ ಅಲ್ಲೂ ತಮ್ಮ ಕನ್ನಡ ಪ್ರೇಮವನ್ನ ಮೆರೆದಿದ್ದಾರೆ. ಯೋಗರಾಜ್ ಭಟ್ರು ಬರೆದ ಕನ್ನಡ ಕಲಿಯೋ ಮೂದೇವಿ ಹಾಡನ್ನ ಪೂಜಾ ಗಾಂಧಿ ಇಲ್ಲಿ ಹಾಡಿದ್ದಾರೆ. ಸಾವಿರಾರು ಜನರ ಮುಂದೆ ಓಯ್ ಮೂದೇವಿ ಕನ್ನಡ ಕಲಿಯೋ ಅಂತಲೇ ಹಾಡಿದ್ದಾರೆ. ಕನ್ನಡದ ಬಗ್ಗೆ ಅತಿ ಹೆಚ್ಚು ಪ್ರೀತಿ ಇರೋ ಪೂಜಾ ಗಾಂಧಿ ಒಂದು ಹಾಡನ್ನ ಬರೆಸಿದ್ದಾರೆ. ಕನ್ನಡ ಕಲಿಯೋ ಮೂದೇವಿ ಅನ್ನೋದೇ ಈ ಹಾಡಾಗಿದೆ.
ಕನ್ನಡ ಕಲಿಯೋ ಕನ್ನಡ ಕಲಿಯೋ ಕಲಿಯೋ ಮುಂಡೇದೆ.
ಯೋಗರಾಜ್ ಭಟ್ರು ಇದನ್ನ ತುಂಬಾನೇ ಚೆನ್ನಾಗಿ ಬರೆದಿದ್ದಾರೆ. ಇದಕ್ಕೆ ವಿ ಹರಿಕೃಷ್ಣ ಅವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಇದನ್ನ ಪೂಜಾ ಗಾಂಧಿ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿಯೇ ಹಾಡಿದ್ದಾರೆ.
ಉಣ್ಕೊಂಡ್ ತಿನ್ಕೊಂಡ್ ಇದ್ಮೇಲ್ ಭಾಷೆ ಕಲ್ತ್ರೆ ಮರ್ಯಾದೆ.
ಇದನ್ನ ಮನದ ಕಡಲು ಚಿತ್ರದ ಕವಿತೆ ಮೇಳದಲ್ಲಿ ಪೂಜಾ ಗಾಂಧಿ ಹಾಡಿದ್ರು. ಪಕ್ಕದಲ್ಲಿ ವಿ ಹರಿಕೃಷ್ಣ ಪಿಯಾನೋ ನುಡಿಸ್ತಾ ಇದ್ರು. ಇವರ ಮಧ್ಯೆ ಯೋಗರಾಜ್ ಭಟ್ರು ಕೂಡ ಕುಳಿತಿದ್ರು. ಆಗ ಪೂಜಾ ಗಾಂಧಿ ತಮ್ಮ ವಿಶೇಷ ಶೈಲಿಯ ಕನ್ನಡದಲ್ಲಿಯೇ ಓಯ್ ಮೂದೇವಿ ಕಲಿಯೋ ಕನ್ನಡ ಅಂತಾಲೆ ಹೇಳಿದ್ರು. ಪೂಜಾ ಗಾಂಧಿ ಈ ಹಿಂದೆ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಹಾಡನ್ನ ಹಾಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಚಲಿಸುವ ಮೋಡಗಳು ಚಿತ್ರದ ಹಾಡನ್ನ ತುಂಬಾನೇ ಚೆನ್ನಾಗಿಯೇ ಹಾಡಿದ್ರು. ತಮ್ಮ ವಿಶೇಷ ಕಂಠಸಿರಿ ಮೂಲಕ ಹಾಡಿ ಖುಷಿ ಪಟ್ಟಿದ್ರು.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ.
ಖುಷಿ ಪಟ್ಟಿದ್ರು. ಇದಾದ್ಮೇಲೆ ಇದೀಗ ಓಯ್ ಮೂದೇವಿ ಕನ್ನಡ ಕಲಿಯೋ ಅಂತಾಲೆ ಹಾಡನ್ನ ಹಾಡಿದ್ದಾರೆ. ಹಂಪಿ ಉತ್ಸವದಲ್ಲಿ ಮಳೆ ಬೆಡಗಿ ಪೂಜಾ ಗಾಂಧಿ ಹಾಡನ್ನ ಕೇಳಿದ ಜನರು ಖುಷಿ ಪಟ್ಟಿದ್ದಾರೆ. ಕನ್ನಡದ ಬಗ್ಗೆ ತಾತ್ಸಾರ ಇಟ್ಕೊಂಡವರಿಗೂ ಸರಿಯಾಗಿ ಚುಚ್ಚಿದ್ದಾರೆ. ಪಕ್ಕದಲ್ಲಿಯೇ ನಿಂತು ಇದನ್ನ ಕೇಳಿದ ನಟಿ ಪ್ರೇಮ ಹಾಗೂ ನಟ ರಮೇಶ್ ಅರವಿಂದ್ ಕೂಡ ತುಂಬಾನೇ ಮೆಚ್ಚಿಕೊಂಡಿದ್ದಾರೆ. ಪೂಜಾ ಗಾಂಧಿ ಹಾಡಿರೋ ಈ ಹಾಡು ಎಲ್ಲೆಡೆ ವೈರಲ್ ಆಗ್ತಾ ಇದೆ.
ಉಣ್ಕೊಂಡ್ ತಿನ್ಕೊಂಡ್ ಇದ್ಮೇಲ್ ಭಾಷೆ ಕಲ್ತ್ರೆ ಮರ್ಯಾದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.